ಯಾವಾಗ ನಾವು ಸೆಕ್ಸ್ಚುವಲ್ ಎನರ್ಜಿನ ಕಂಟ್ರೋಲ್ ಮಾಡುವುದಕ್ಕೆ ಕಲಿತೀವಿ, ಆವಾಗ ನಾವು ಮಹಾನ ಸಾಧನೆ ಸಾಧಿಸಬಹುದು. ಅದಕ್ಕೇನೆ ಎಲ್ಲ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಮನಸ್ಸಿನ ಶಕ್ತಿಯ ಮಟ್ಟವನ್ನು ಮೇಲೆ ಏರಿಸುವುದಕ್ಕೆ, ಸೆಕ್ಸ್ಚುವಲ್ ಎನರ್ಜಿನ ಸಂರಕ್ಷಣೆ ಮಾಡುವುದಕ್ಕೆ ತುಂಬಾ ಮಹತ್ವ ಕೊಡ್ತಾರೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಈ ಸೆಕ್ಸ್ಚುವಲ್ ಎನರ್ಜಿಯನ್ನು ಮೂಲಾಧಾರದಿಂದ ಮೇಲೆ ಒಯ್ಯುವುದು ಒಬ್ಬ ಶಕ್ತಿಶಾಲಿ ಪುರುಷನ ಲಕ್ಷಣ. ಸುಮಾರು ನೂರು ವರ್ಷಗಳ ಹಿಂದೆ ಯಾವುದೇ ಪಾರ್ನೋಗ್ರಫಿ, ನ್ಯೂಡಿಟಿ ಇದ್ದಿರಲಿಲ್ಲ. ಆವಾಗ ನೆಪೋಲಿಯನ್ ಹಿಲ್ ಅವರು ವೀರ್ಯದ ಮಹತ್ವದ ಬಗ್ಗೆ ಹೇಳಿದ್ರು. ವೀರ್ಯವನ್ನು ನಮ್ಮ ದೇಹದಲ್ಲಿ ಸಂರಕ್ಷಣೆ ಮಾಡಿಕೊಂಡ್ರೆ ಅದು ನಮಗೆ ನಮ್ಮ ಗುರಿ ಮುಟ್ಟುವುದಕ್ಕೆ, ಸಕ್ಸಸ್ಫುಲ್ ಆಗುವುದಕ್ಕೆ ಸಹಾಯ ಮಾಡತ್ತೆ ಅಂತ ನೆಪೋಲಿಯನ್ ಹಿಲ್ ಅವರು ಹೇಳಿದ್ರು. ಈ ಸೆಕ್ಸ್ಚುವಲ್ ಎನರ್ಜಿ ಮತ್ತು ನಮ್ಮ ಸಕ್ಸಸ್ಗೆ ಏನ್ ಕನೆಕ್ಷನ್ ಇದೆ? ನಿಜವಾಗ್ಲೂ ವೀರ್ಯದ ಸಂರಕ್ಷಣೆ ಮಾಡಿಕೊಳ್ಳುವುದರಿಂದ ನಮ್ಮ ಪ್ರೋಗ್ರೆಸ್ ಆಗತ್ತಾ? ಮತ್ತು ಈ ಸೆಕ್ಸ್ಚುವಲ್ ಎನರ್ಜಿನ ನಮ್ಮ ಗುರಿ ಮುಟ್ಟುವುದಕ್ಕೆ ಹೇಗೆ ಪರಿವರ್ತನೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. So without wasting the time, let's get into the video. ಜನ ನಲವತ್ತನೇ ವಯಸ್ಸಿನ ನಂತರ ಸಕ್ಸಸ್ಫುಲ್ ಯಾಕೆ ಆಗ್ತಾರೆ? ಸುಮಾರು ಇಪ್ಪತ್ತೈದು ಸಾವಿರ ಜನರ ಮೇಲೆ ರಿಸರ್ಚ್ ಮಾಡಿದ ನಂತರ ನೆಪೋಲಿಯನ್ ಹಿಲ್ ಅವರು ಏನ್ ತಿಳ್ಕೊತಾರಂದ್ರೆ, ನಲವತ್ತನೇ ವಯಸ್ಸಿನ ನಂತರ ಮನುಷ್ಯ ತನ್ನ ಸೆಕ್ಸ್ಚುವಲ್ ಎನರ್ಜಿಯನ್ನು ತನ್ನ ದೇಹದ ಮೇಲೆ ಖರ್ಚು ಮಾಡದೆ ಆ ಎನರ್ಜಿಯನ್ನು ಅವರು ತಮ್ಮ ಕೆಲಸಗಳ ಮೇಲೆ, ಗುರಿಗಳ ಮೇಲೆ ಪರಿವರ್ತನೆ ಮಾಡ್ತಾನೆ. ಆದರೆ ನೆಪೋಲಿಯನ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ಈ ಥರ ಎಲ್ಲರಿಗೂ ಮಾಡೋಕ್ಕಾಗಲ್ಲ, ಬದಲಿಗೆ ಕೆಲವರು ಮಾತ್ರ ಈ ಥರ ಮಾಡ್ತಾರೆ. ಕೆಲವು ನಲವತ್ತನೇ ಐವತ್ತಿನ ವಯಸ್ಸಿನ ಜನರಿಗೂ ಈ ಸೆಕ್ಸ್ಚುವಲ್ ಎನರ್ಜಿಯನ್ನು ಪರಿವರ್ತಿಸುವುದಕ್ಕೆ ಬರಲ್ಲ. ಹಾಗಿದ್ರೆ ನಾವು ಲೈಫಲ್ಲಿ ಪ್ರೋಗ್ರೆಸ್ ಮಾಡುವುದಕ್ಕೆ ಅಥವಾ ನಮ್ಮ ಕೆಲಸಗಳಲ್ಲಿ ಸಕ್ಸಸ್ ಆಗುವುದಕ್ಕೆ ಈ ಸೆಕ್ಸ್ಚುವಲ್ ಎನರ್ಜಿನ ಹೇಗೆ ಉಪಯೋಗಿಸಬೇಕು ಅಂತ ಎರಡು ಟೆಕ್ನಿಕ್ ನೋಡೋಣ. ಅದಕ್ಕೂ ಮುಂಚೆ ನಾವು ಈ ಸೆಕ್ಸ್ಚುವಲ್ ಎನರ್ಜಿಯ ಉಪಯೋಗಗಳನ್ನು ತಿಳ್ಕೋಬೇಕಾಗತ್ತೆ. ನೆಪೋಲಿಯನ್ ಹೇಳ್ತಾರೆ, ಸೆಕ್ಸ್ಚುವಲ್ ಎನರ್ಜಿಯ ಮೂರು ಉಪಯೋಗಗಳಿವೆ. ಒಂದನೆಯದು ಮಾನವ ಜಾತಿಯನ್ನು ಮುಂದುವರಿಸೋದು, ಎರಡನೆಯದು ದೈಹಿಕ ಆರೋಗ್ಯವನ್ನು ಕಾಪಾಡುವುದು ಮತ್ತು ಮೂರನೆಯದು ಟ್ರಾನ್ಸ್ಮ್ಯೂಟೇಷನ್ ಮುಖಾಂತರ ಸಾಮಾನ್ಯವನ್ನು ಮಹಾನ ರೀತಿಯಲ್ಲಿ ಬದಲಾಯಿಸುವುದು. ನೆಪೋಲಿಯನ್ ಹೇಳ್ತಾರೆ, ಜೀನಿಯಸ್ ಮತ್ತು ಸಕ್ಸಸ್ಫುಲ್ ಜನ ಇದೇ ಸೆಕ್ಸ್ಚುವಲ್ ಎನರ್ಜಿಯನ್ನು ನಿಯಂತ್ರಣ ಮಾಡಿ ಆ ಎನರ್ಜಿನ ಸರಿಯಾದ ಕೆಲಸಕ್ಕೆ ಬಳಕೆ ಮಾಡ್ಕೋತಾರೆ. ಮನುಷ್ಯ ಯಾವುದೇ ಗುರಿ ಮುಟ್ಟಬೇಕು ಅಂದ್ರೆ ಅವನಿಗೆ ನಾಲ್ಕು ವಿಷಯಗಳ ಅವಶ್ಯಕತೆ ಇರತ್ತೆ. ಒಂದು ಕಲ್ಪನೆಯ ಶಕ್ತಿ, ಎರಡನೆಯದು ಸಾಹಸ, ಮೂರನೆಯದು ಇಚ್ಛಾಶಕ್ತಿ ಮತ್ತು ನಾಲ್ಕನೆಯದು ದೃಢವಾದ ನಿಶ್ಚಯ. ಮತ್ತು ಒಬ್ಬ ವ್ಯಕ್ತಿಯ ಮೈಂಡಲ್ಲಿ ಸೆಕ್ಸ್ಚುವಲ್ ಥಾಟ್ಸ್ ಬಂದಾಗ ಈ ನಾಲ್ಕು ವಿಷಯಗಳು ಆಟೋಮ್ಯಾಟಿಕಲಿ ಆಕ್ಟಿವ್ ಆಗ್ತವೆ. ಸೆಕ್ಸ್ ಪಡೆಯುವುದಕ್ಕೆ ಮನುಷ್ಯ ಈ ನಾಲ್ಕು ವಿಷಯಗಳನ್ನ ಯೂಸ್ ಮಾಡ್ತಿರ್ತಾನೆ. ಮತ್ತು ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಬೆಳಿಬೇಕು ಅಂದ್ರೆ, ಗುರಿ ಮುಟ್ಟಬೇಕು ಅಂದ್ರೆ ಇವೇ ನಾಲ್ಕು ವಿಷಯಗಳ ಅವಶ್ಯಕತೆ ಇರತ್ತೆ. ಹಾಗಿದ್ರೆ ನೀವು ಈ ಸೆಕ್ಸ್ಚುವಲ್ ಎನರ್ಜಿನ ನಿಮ್ಮ ಕೆಲಸಗಳ ಮೇಲೆ ಯೂಸ್ ಮಾಡ್ತಿದ್ದೀರೋ ಇಲ್ವೋ ಅಂತ ಹೇಗ್ ಗೊತ್ತಾಗತ್ತೆ? ಕೆಲಸ ಮಾಡುವಾಗ ನಿಮ್ಮಲ್ಲಿ ಆ ಕೆಲಸದ ಬಗ್ಗೆ ಉತ್ಸಾಹ ಕ್ರಿಯೇಟ್ ಆಗ್ತಿದ್ರೆ, ಎಷ್ಟು ಎಕ್ಸೈಟ್ಮೆಂಟ್ ನಿಮ್ಮಲ್ಲಿ ಸೆಕ್ಸ್ಚುವಲ್ ಇಮೋಷನ್ಸ್ಗೋಸ್ಕರ ಆಗತ್ತೆ ಅಲ್ವಾ, ಅಷ್ಟೇ ಎಕ್ಸೈಟ್ಮೆಂಟ್ ನಿಮಗೆ ನಿಮ್ಮ ಕೆಲಸ ಮಾಡುವಾಗ ಫೀಲ್ ಆಗ್ತಿದ್ರೆ ನೀವು ನಿಮ್ಮ ಸೆಕ್ಸುವಲ್ ಎನರ್ಜಿಯನ್ನು ನಿಮ್ಮ ಗುರಿ ಮುಟ್ಟುವುದಕ್ಕೆ ಯೂಸ್ ಮಾಡ್ತಿದ್ದೀರಾ ಅಂತ ಅರ್ಥ. ಮತ್ತು ಒಂದು ವೇಳೆ ನೀವು ಸೆಕ್ಸುವಲ್ ಥಾಟ್ಸ್ ಬಂದಾಗ ಈ ಎನರ್ಜಿನ ವೇಸ್ಟ್ ಮಾಡಿದರೆ ನಿಮ್ಮಲ್ಲಿ ಕೆಲಸ ಮಾಡುವುದಕ್ಕೆ ಯಾವುದೇ ಉತ್ಸಾಹ ಉಳಿದಿರಲ್ಲ, ನಿಮಗೆ ಯಾವುದೇ ಕೆಲಸ ಮಾಡುವುದಕ್ಕೆ ಮನಸ್ಸೇ ಬರಲ್ಲ, ನಿಮ್ಮಲ್ಲಿ ಆಲಸ್ಯ ಹೆಚ್ಚಾಗತ್ತೆ ಅಂತ ನೆಪೋಲಿಯನ್ ಹೇಳ್ತಾರೆ. ಸೆಕ್ಸುವಲ್ ಎನರ್ಜಿಯನ್ನು ಉಪಯೋಗಿಸಿ ನಾವು ಜೀವನದಲ್ಲಿ ಪ್ರೋಗ್ರೆಸ್ ಮಾಡಬೇಕು ಅಂದರೆ ಫಸ್ಟ್ ನಮ್ಮಲ್ಲಿ ಒಂದು ಡೆಫಿನೆಟ್ ಪರ್ಪಸ್ ಇರಬೇಕು. ಸಾಮಾನ್ಯವಾಗಿ ಎಲ್ಲರಲ್ಲಿ ಸಕ್ಸಸ್ ಆಗುವ ಇಚ್ಛೆ ಇದ್ದೇ ಇರತ್ತೆ, ಆದರೆ ತುಂಬ ಕಡಿಮೆ ಜನರಲ್ಲಿ ಡೆಫಿನೆಟ್ ಪರ್ಪಸ್ ಮತ್ತು ಬರ್ನಿಂಗ್ ಡಿಸೈರ್ ಇರತ್ತೆ. ಸಕ್ಸಸ್ಫುಲ್ ಜನ ಈ ಸೆಕ್ಸುವಲ್ ಎನರ್ಜಿನ ಹೇಗೆ ಉಪಯೋಗಿಸ್ತಾರೆ ಅಂತ ನೀವು ಕೇಳಿದ್ರೆ, ಯಾವ ವ್ಯಕ್ತಿ ತನ್ನ ಕಲ್ಪನೆಯ ಶಕ್ತಿಯ ಮುಖಾಂತರ ಮನಸ್ಸಿನ ವೈಬ್ರೇಷನ್ನ ಬದಲಾಯಿಸುವುದಕ್ಕೆ ಸಮಸ್ಯೆಗಳ ಪರಿಹಾರದ ಬಗ್ಗೆ ಕಲ್ಪನೆ ಮಾಡ್ತಾನೆ, ಅವನಿಗೆ ಸಮಸ್ಯೆಯ ಪರಿಹಾರ ಸಿಗತ್ತೆ. ಈ ಪರಿಹಾರ ನಾರ್ಮಲ್ ಯೋಚನೆಗಳಿಂದ ಯಾವತ್ತೂ ಸಿಗಲ್ಲ ಅಂತ ನೆಪೋಲಿಯನ್ ಹೇಳ್ತಾರೆ. ಸೆಕ್ಸುವಲ್ ಎನರ್ಜಿಯ ಇನ್ನೊಂದು ಸ್ವರೂಪವೇ ಕಲ್ಪನಾ ಶಕ್ತಿ. ಅದಕ್ಕೇನೆ ಐನ್ಸ್ಟೈನ್, ನಿಕೋಲಾ ಟೆಸ್ಲಾ, ಸ್ವಾಮಿ ವಿವೇಕಾನಂದರು ಕಲ್ಪನೆಯ ಶಕ್ತಿಗೆ ಅಷ್ಟೊಂದು ಮಹತ್ವ ಕೊಡ್ತಾರೆ. ನಾವು ಈ ಸೆಕ್ಸುವಲ್ ಎನರ್ಜಿನ ಸಾಧನೆ ಮಾಡುವುದಕ್ಕೆ ಅಥವಾ ಗುರಿ ಮುಟ್ಟುವುದಕ್ಕೆ ಯೂಸ್ ಮಾಡಬೇಕು ಅಂದರೆ ನಾವು ಮೂರು ಸ್ಟೆಪ್ಸ್ ಫಾಲೋ ಮಾಡಬೇಕು ಅಂತ ನೆಪೋಲಿಯನ್ ಹೇಳ್ತಾರೆ. ಸ್ಟೆಪ್ ಒನ್, ನಮ್ಮ ಇಚ್ಛೆಯಿಂದ ನಮ್ಮ ಕೆಲಸ ಪೂರ್ತಿಯಾದಾಗ ನಮ್ಮ ಮನಸ್ಸಿನ ವೈಬ್ರೇಷನ್ ಹೈ ಆಗುತ್ತೆ. ಸೊ ನಾವು ನಮ್ಮ ಕೆಲಸದ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಮತ್ತು ಎರಡನೇ ಸ್ಟೆಪ್ಪಲ್ಲಿ ನಮ್ಮ ಎಂಡ್ ಗೋಲ್ ಬಗ್ಗೆ ಕಲ್ಪನೆ ಮಾಡಬೇಕು ಮತ್ತು ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ವರೆಗೂ ತಲುಪುವ ತನಕ ನಾವು ನಮ್ಮ ಗುರಿಗಳ ಬಗ್ಗೆನೇ ಕಲ್ಪನೆ ಮಾಡುತ್ತಾ ಇರಬೇಕು. ಮತ್ತು ಸ್ಟೆಪ್ ತ್ರೀಯಲ್ಲಿ ನಿಮ್ಮ ಗುರಿ ಮುಟ್ಟುವುದಕ್ಕೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮಗೆ ಉತ್ತರ ಕೊಡತ್ತೆ, ನಿಮಗೆ ದಾರಿ ತೋರ್ಸತ್ತೆ. ಹಿಡಿತದಲ್ಲಿ ಇರುವ ಮನಸ್ಸಿನಿಂದಲೇ ಮಹಾನ್ ಸಾಧನೆ ಮಾಡುವುದಕ್ಕೆ ಸಾಧ್ಯ. Controlled desire leads to highest results. ಯಾವಾಗ ಮನಸ್ಸಲ್ಲಿ ಸೆಕ್ಸುವಲ್ ಎಮೋಷನ್ಸ್ ಜಾಸ್ತಿ ಆಗತ್ತೆ ಆವಾಗ ಏನು ಮಾಡಬೇಕು ಅಂತ ನಿಮ್ಮಲ್ಲಿ ಸಾಕಷ್ಟು ಜನ ಕೇಳ್ಬೋದು. ಅದಕ್ಕೆ ಸ್ವಾಮೀಜಿ ಏನು ಹೇಳ್ತಾರಂದ್ರೆ, ಮನುಷ್ಯನ ಶರೀರದಲ್ಲಿ ಸೆಕ್ಸುವಲ್ ಎನರ್ಜಿ ಮೂಲಾಧಾರ ಚಕ್ರದಲ್ಲಿ ಸ್ಟೋರ್ ಆಗಿರುತ್ತೆ. ಮೂಲಾಧಾರ ಚಕ್ರದ ಮೇಲೆ ಧ್ಯಾನ ಮಾಡಿ ಆ ಎನರ್ಜಿನ ಮೇಲೆ ಒಯ್ಯುವುದಕ್ಕೆ ಪ್ರಯತ್ನ ಮಾಡಬೇಕು. ಈ ಎನರ್ಜಿನ ಮೇಲೆ ನಮ್ಮ ನೆತ್ತಿಯವರೆಗೂ ಒಯ್ಯುವುದಕ್ಕೆ ಅಶ್ವಿನಿ ಮುದ್ರಾ ಮಾಡಬೇಕು ಅಂತ ಗೆರೆಂಡ್ ಸಂಹಿತದ ಒಂದು ಶ್ಲೋಕದಲ್ಲಿ ಕ್ಲಿಯರ್ಲಿ ಮೆನ್ಷನ್ಡ್ ಇದೆ. ಅಶ್ವಿನಿ ಮುದ್ರಾ ಎಕ್ಸ್ಪರ್ಟ್ಗಳ ಗೈಡೆನ್ಸಿಂದಾನೇ ಮಾಡಬೇಕು. ಯಾಕಂದರೆ ನೀವು ತಪ್ಪಾಗಿ ಇದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಇದರ ದುಷ್ಪರಿಣಾಮ ನೋಡೋದಕ್ಕೆ ಸಿಗತ್ತೆ. ಸೆಕ್ಸುವಲ್ ಎನರ್ಜಿನ ಟ್ರಾನ್ಸ್ಮ್ಯೂಟ್ ಮಾಡುವುದಕ್ಕೆ ಎರಡನೇ ಟೆಕ್ನಿಕ್ ಯಾವುದಂದ್ರೆ ಪ್ರಾಣಾಯಾಮ. ಶಿವಾನಂದ ಸರಸ್ವತಿ ಅವರು ಏನು ಹೇಳ್ತಾರಂದ್ರೆ, ಆಳವಾದ ಶ್ವಾಸ ಒಳಗಡೆ ತಗೊಂಡಾಗ ಆ ಶ್ವಾಸ ನಮ್ಮ ಮೂಲಾಧಾರ ಚಕ್ರದವರೆಗೂ ತಲುಪತ್ತೆ ಮತ್ತು ಉಸಿರನ್ನು ಆಚೆ ಬಿಡುವಾಗ ಮೂಲಾಧಾರದಲ್ಲಿ ಅಡಗಿರುವ ಸೆಕ್ಸುವಲ್ ಎನರ್ಜಿನ ಮೇಲೆ ಒಯ್ಯತ್ತೆ ಮತ್ತು ಪೂರ್ತಿ ಶರೀರದಲ್ಲಿ ಈ ಎನರ್ಜಿ ವಿಸ್ತೀರ್ಣವಾಗುತ್ತೆ. ಅದರಿಂದ ನಿಮ್ಮಲ್ಲಿ ಶಾರೀರಿಕ ಶಕ್ತಿ ಮತ್ತು ಅಲರ್ಟ್ನೆಸ್ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಪ್ರಾಣಾಯಾಮದಿಂದ ಇನ್ನೂ ಏನೇನು ಬೆನಿಫಿಟ್ ಆಗುತ್ತಂದ್ರೆ ನಮ್ಮಲ್ಲಿ ಇಮೋಷನ್ಸ್ ಬ್ಯಾಲೆನ್ಸ್ ಹೆಚ್ಚಾಗುತ್ತೆ ಮತ್ತು ಮೆಂಟಲ್ ಕ್ಲಾರಿಟಿ ಹೆಚ್ಚಾಗುತ್ತೆ. ನಿಮ್ಮ ಇಚ್ಛಾಶಕ್ತಿ ಮತ್ತು ಪ್ರಾಣಶಕ್ತಿಯನ್ನು ಹೆಚ್ಚು ಮಾಡುವುದಕ್ಕೆ ಸಹಾಯ ಮಾಡುತ್ತೆ ಮತ್ತು ನಮ್ಮಲ್ಲಿರುವ ಎಲ್ಲ ಚಕ್ರಗಳನ್ನು ಆಕ್ಟಿವೇಟ್ ಮಾಡುವುದಕ್ಕೆ ಸಹಾಯ ಮಾಡುತ್ತೆ. ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಏನೆಲ್ಲ ನೋಡಿದೀವಿ ಅದನ್ನು ಮತ್ತೊಮ್ಮೆ ಶಾರ್ಟ್ ಆಗಿ ರಿವಿಷನ್ ಮಾಡೋಣ. ವೀರ್ಯವನ್ನು ನಮ್ಮ ದೇಹದಲ್ಲಿ ಸಂರಕ್ಷಣೆ ಮಾಡಿಕೊಂಡರೆ ಅದು ನಮಗೆ ನಮ್ಮ ಗುರಿ ಮುಟ್ಟುವುದಕ್ಕೆ, ಸಕ್ಸಸ್ಫುಲ್ ಆಗುವುದಕ್ಕೆ ಸಹಾಯ ಮಾಡುತ್ತೆ. ಜೀನಿಯಸ್ ಮತ್ತು ಸಕ್ಸಸ್ಫುಲ್ ಜನ ಇದೇ ಸೆಕ್ಸುವಲ್ ಎನರ್ಜಿಯನ್ನು ನಿಯಂತ್ರಣ ಮಾಡಿ ಆ ಎನರ್ಜಿನ ಸರಿಯಾದ ಕೆಲಸಕ್ಕೆ ಬಳಕೆ ಮಾಡ್ಕೋತಾರೆ. ಮನುಷ್ಯ ಯಾವುದೇ ಗುರಿ ಮುಟ್ಟಬೇಕು ಅಂದರೆ ಅವನಿಗೆ ನಾಲ್ಕು ವಿಷಯಗಳ ಅವಶ್ಯಕತೆ ಇರುತ್ತೆ. ಒಂದು ಕಲ್ಪನೆಯ ಶಕ್ತಿ, ಎರಡನೆಯದು ಸಾಹಸ, ಮೂರನೆಯದು ಇಚ್ಛಾಶಕ್ತಿ ಮತ್ತು ನಾಲ್ಕನೆಯದು ದೃಢವಾದ ನಿಶ್ಚಯ. ಯಾವ ವ್ಯಕ್ತಿ ತನ್ನ ಕಲ್ಪನೆಯ ಶಕ್ತಿಯ ಮುಖಾಂತರ ಮನಸ್ಸಿನ ವೈಬ್ರೇಷನ್ನ ಬದಲಾಯಿಸುವುದಕ್ಕೆ ಸಮಸ್ಯೆಗಳ ಪರಿಹಾರದ ಬಗ್ಗೆ ಕಲ್ಪನೆ ಮಾಡ್ತಾನೆ, ಅವನಿಗೆ ಸಮಸ್ಯೆಯ ಪರಿಹಾರ ಸಿಗತ್ತೆ. ಈ ಪರಿಹಾರ ನಾರ್ಮಲ್ ಯೋಚನೆಗಳಿಂದ ಯಾವತ್ತೂ ಸಿಗಲ್ಲ ಅಂತ ನೆಪೋಲಿಯನ್ ಹೇಳ್ತಾರೆ. ಸೆಕ್ಸುವಲ್ ಎನರ್ಜಿಯ ಇನ್ನೊಂದು ಸ್ವರೂಪವೇ ಕಲ್ಪನೆ ಶಕ್ತಿ. ಮನುಷ್ಯನ ಶರೀರದಲ್ಲಿ ಸೆಕ್ಸುವಲ್ ಎನರ್ಜಿ ಮೂಲಾಧಾರ ಚಕ್ರದಲ್ಲಿ ಸ್ಟೋರ್ ಆಗಿರುತ್ತೆ. ಮೂಲಾಧಾರ ಚಕ್ರದ ಮೇಲೆ ಧ್ಯಾನ ಮಾಡಿ ಆ ಎನರ್ಜಿನ ಮೇಲೆ ಒಯ್ಯುವುದಕ್ಕೆ ಪ್ರಯತ್ನ ಮಾಡಬೇಕು. ಈ ಎನರ್ಜಿನ ಮೇಲೆ ನಮ್ಮ ನೆತ್ತೆಯವರೆಗೂ ಒಯ್ಯುವುದಕ್ಕೆ ಅಶ್ವಿನಿ ಮುದ್ರಾ ಮಾಡಬೇಕು ಅಂತ ಗೆರೆಂಡ್ ಸಂಹಿತದ ಒಂದು ಶ್ಲೋಕದಲ್ಲಿ ಕ್ಲಿಯರ್ಲಿ ಮೆನ್ಷನ್ಡ್ ಇದೆ. ಸೊ ಅಶ್ವಿನಿ ಮುದ್ರಾ ಪ್ರಾಕ್ಟೀಸ್ ಮಾಡಬೇಕು, ಆದರೆ ಇದನ್ನು ಸರಿಯಾಗಿ ಎಕ್ಸ್ಪರ್ಟ್ಗಳ ಗೈಡೆನ್ಸಲ್ಲಿ ಮಾಡಬೇಕಾಗತ್ತೆ. ಮತ್ತು ಪ್ರಾಣಾಯಾಮ ಮಾಡುವುದರಿಂದ ಮೂಲಾಧಾರದಲ್ಲಿ ಅಡಗಿರುವ ಸೆಕ್ಸುವಲ್ ಎನರ್ಜಿನ ಮೇಲೆ ಒಯ್ಯಬಹುದು ಮತ್ತು ಪೂರ್ತಿ ಶರೀರದಲ್ಲಿ ಈ ಎನರ್ಜಿ ವಿಸ್ತೀರ್ಣವಾಗುತ್ತೆ. ಅದರಿಂದ ನಿಮ್ಮಲ್ಲಿ ಶಾರೀರಿಕ ಶಕ್ತಿ ಮತ್ತು ಅಲರ್ಟ್ನೆಸ್ ಕೂಡ ಹೆಚ್ಚಾಗುತ್ತೆ. ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೆ ಖಂಡಿತ ಸಹಾಯ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾಕಂದರೆ ನಿಮ್ಮ ಒಂದು ಲೈಕ್ ನನಗೆ ಮೋಟಿವೇಶನ್ ಕೊಡುತ್ತೆ ಇನ್ನೂ ಹೆಚ್ಚು ವಿಡಿಯೋಸ್ ಮಾಡುವುದಕ್ಕೆ. ಮತ್ತು ಇನ್ನೂ ಯಾವ ಯಾವ ಟಾಪಿಕ್ಸ್ ಮೇಲೆ ನಿಮಗೆ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಖಂಡಿತ ಹೇಳಿ. ಮತ್ತು ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನೆಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And finally, thank you for watching.